ಎಲ್ಲರಿಗೂ ಶರಣು. ಇವತ್ತು ನಾವು Kannada ನಾಡಿನಲ್ಲಿ ಆಗ್ತಾ ಇರುವಂಥ ಶೈಕ್ಷಣಿಕ ವಿಚಾರಗಳ ಬಗ್ಗೆ ಒಂದಷ್ಟು ಮಾತಾಡೋಣ. ಯಾಕಂತಂದರೆ ಈ ಧರ್ಮಸ್ಥಳದ ವಿಚಾರ ಇರ್ಬೋದು, ಇಲ್ಲ ಈ ರಾಜಕೀಯವಾಗಿ ಬೇರೆ ಬೇರೆ ವಿಚಾರಗಳಿರ್ಬೋದು, ಇವೆಲ್ಲವೂ ಭಾಳ ರೋಚಕವಾಗಿ ಜನರಿಗೆ ಮನರಂಜಿಸೋದ್ರಿಂದ ಈ ಥರ ನಿಜವಾದ ಮೂಲಭೂತ ಸಮಸ್ಯೆಗಳ ಬಗ್ಗೆ ಗಮನನೇ ಕೊಡಲ್ಲ. ಏನು ನಿಜವಾದ ಮೂಲಭೂತ ಸಮಸ್ಯೆ? ಯಾವಾಗ ಒಂದು ನಾಡಿನ ಶಿಕ್ಷಣ ವ್ಯವಸ್ಥೆ ಸರಿ ಇರಲ್ವೋ ಎಲ್ಲ ಸಮಸ್ಯೆಗೂ ಅದು ದಾರಿ ಮಾಡಿಕೊಡುತ್ತೆ. ಈಗ ಈ ಒಂದು ವಿಡಿಯೋ ಮೂಲಕ ನಾನು ಒಂದು ನಾಲ್ಕು ವಿಚಾರಗಳನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಪ್ರಯತ್ನಗಳ ನಂತರ ಒಂದು ಸರ್ಕಾರ ರಚಿಸಿರುವ ಅಧಿಕೃತ ಒಂದು ಕಮಿಷನ್, ಒಂದು ಸಮಿತಿ, ರಾಜ್ಯ ಶಿಕ್ಷಣ ನೀತಿ ಅಂತ ಒಂದು ಕಮಿಟಿ ಏನು ಮಾಡಿದ್ರು, ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ, ಅವರ ಮೂಲಕ ನಾವೆಲ್ಲರನ್ನೂ ಕೂಡ ಸರ್ಕಾರದ ಮೇಲೆ ಟೂ ಲ್ಯಾಂಗ್ವೇಜ್ ಪಾಲಿಸಿ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವ ಶಿಫಾರಸ್ ಮಾಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಹಂಗಂದ್ರೆ ಇಂಪ್ಲಿಮೆಂಟ್ ಮಾಡೇ ಬಿಟ್ರು ಅಂತಲ್ಲ, ಈ ಒಂದು ಸಮಿತಿ ಆ ರೆಕಮೆಂಡೇಶನ್ನ ಮಾಡಿದೆ, ಟೂ ಲ್ಯಾಂಗ್ವೇಜ್ ಪಾಲಿಸಿ, ಎರಡು ನುಡಿ ನೀತಿ. ಇದಕ್ಕೆ ನಾವು ಸಾಕಷ್ಟು ಶ್ರಮ ವಹಿಸಿದ್ದೀವಿ, ಬುದ್ಧಿ ಬಳಸಿದ್ದೀವಿ, ಕೆಲಸ ಮಾಡಿದ್ದೀವಿ. ನಾವು ಒಬ್ಬರೇನಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಇದು ಮೊದಲಿಂದನೂ ಒಂದು ದನಿಯಾಗಿತ್ತು. ಅದು ನಾವುಗಳು ಬಂದ ಮೇಲೆ ಅದು ಇನ್ನೂ ತೀವ್ರತೆನ ಪಡ್ಕೊಳ್ತು. ಅದಾದಮೇಲೆ ಈಗಲೂ ಕೂಡ ನಮ್ಮ ನಂತರ ಕೂಡ ಬೇರೆ ಬೇರೆಯವರು ಕೂಡ ಅದನ್ನು ಭಾಳ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ. ಈಗ ಇವರು ಏನು ರೆಕಮೆಂಡೇಶನ್ ಮಾಡಿದ್ದಾರೆ ಎರಡು ನುಡಿ ಪದ್ಧತಿ ಅಂತ, ಅದರಲ್ಲಿ ಒಂದು ಸಣ್ಣ ಲೋಪದೋಷ ಇದೆ. ಏನದು ಅಂತಂದರೆ, ಮೊದಲ ನುಡಿ ಈ ನೆಲದ ನುಡಿ, Kannada ನುಡಿ ಕಡ್ಡಾಯವಾಗಿ ಇರಬೇಕಾಗಿತ್ತು. ಆದರೆ ಈ ತೋರಟ್ ಕಮಿಷನ್ ಅವರು ಏನಂತ ರೆಕಮೆಂಡ್ ಮಾಡಿದ್ದಾರೆ ಅಂದರೆ, ಮೊದಲ ನುಡಿ ಮಾತೃಭಾಷೆ, ತಾಯಿ ನುಡಿ ಅಂತ ಹೇಳಿದ್ದಾರೆ. ಇಲ್ಲಿ ಮರಾಠಿ ಜನ ಇದ್ದಾರೆ, ತಮಿಳ್ ಜನ ಇದ್ದಾರೆ, ತೆಲುಗು ಅವರಿದ್ದಾರೆ, ಹಿಂದಿಯವರಿದ್ದಾರೆ, ಉರ್ದು ಅವರಿದ್ದಾರೆ, ಇನ್ನೂ ಸಾಕಷ್ಟು ಮಾತೃಭಾಷೆ ಬೇರೆ ಬೇರೆ ಇರುವಂಥ ಜನಗಳಿದ್ದಾರೆ. ಅವರು ಹಾಗಾದರೆ ಅವರ ಮಾತೃಭಾಷೆಯಲ್ಲಿ ಓದ್ಬೋದಾ? ಏನಿದು? ಇದೆಲ್ಲ ನಾವು ಹೇಳಿದಂಥ ಎರಡು ನುಡಿ ಪದ್ಧತಿ ಯಾವುದು ಅಂತಂದರೆ, ಎಲ್ಲರೂ ಕೂಡ ಮೊದಲ ನುಡಿ Kannada, ಅದು ಈ ನೆಲದ ನುಡಿ, ಅದನ್ನು ಕಡ್ಡಾಯವಾಗಿ ಕಲೀಲೇಬೇಕು. ಎರಡನೇದು ಇಂಗ್ಲೀಷು, ಅದರ ಬೇಡ ಅಂತಂದರೆ ಅವರು ಹಿಂದಿನಾರ ಕಲ್ತ್ಕೊಳ್ಳಿ, ಸಂಸ್ಕೃತನಾರ ಕಲೀಲಿ, ಯಾವ ಲ್ಯಾಂಗ್ವೇಜ್ ಬೇಕಾದರೂ ಕಲ್ತ್ಕೊಳ್ಳಿ, ನಮ್ಮದು ಏನೂ ಅಡ್ಡಿ ಇಲ್ಲ.
ಯಾಕಂದರೆ ಇದು ಇಂಗ್ಲೆಂಡ್ ಅಲ್ಲ, ಇದು Kannada ಲ್ಯಾಂಡ್. ಇಲ್ಲಿ ಮೊದಲ ನುಡಿ ಕನ್ನಡನೇ ಆಗಬೇಕು. ನಮ್ಮ ಏನು ಒತ್ತಾಯ ಇತ್ತು ಎರಡು ನುಡಿ ಇಂಪ್ಲಿಮೆಂಟ್ ಆಗಬೇಕು ಅಂತ, ಮೊಟ್ಟ ಮೊದಲ ಬಾರಿಗೆ ಒಂದು ಸರ್ಕಾರ ನೇಮಿಸಿರುವಂಥ ಕಮಿಷನ್ನು ಅದನ್ನು ಶಿಫಾರಸ್ ಮಾಡಿರೋದು. ಈ ನಿಟ್ಟಲ್ಲಿ ಒಂದು ದೊಡ್ಡ ಯಶಸ್ಸನ್ನು ಸಾಧಿಸಿದ್ದೀವಿ ದ್ರಾವಿಡ ಕನ್ನಡಿಗರು ಚಳುವಳಿಯವರು ಅಂತಲೇ ಹೇಳ್ಬೋದು. ಇನ್ನು ಇದು ಸರ್ಕಾರ ಇಂಪ್ಲಿಮೆಂಟ್ ಮಾಡುವಾಗ ಈಗೇನು ಸಣ್ಣ ಲೋಪದೋಷ ಅಂತ ಹೇಳ್ತಾ ಇದ್ದೀವಿ, ಇದನ್ನು ಕೂಡ ನಾವು ಒತ್ತಾಯ ಮಾಡಿ ಸರಿಪಡಿಸ್ಬೇಕಾಗತ್ತೆ. ಇನ್ನು Karnataka ದಲ್ಲಿ ಭಾಳ ವಿಚಿತ್ರವಾದ ಘಟನೆ, ವಿಕೃತವಾದ ಘಟನೆ ಶಿವಮೊಗ್ಗ ಮತ್ತು ಬೆಳಗಾವಿಲಿ ನಡೀತು. ಒಂದು ಒಂದು ಸ್ಟೂಡೆಂಟೇನೆ ಜನರನ್ನ ಗಮನ ಸೆಳೆಯೋದಕ್ಕೋಸ್ಕರ, ಅಂದರೆ ನೋಡಿ ಚಿಕ್ಕದ್ರಿಂದನೂ ನಾವು ಈ ಪಾಪ್ಯುಲಾರಿಟಿ ಬಗ್ಗೆ ಒಂದು ವಿಚಿತ್ರವಾದ ಕಲ್ಪನೆಗಳನ್ನ ಸೃಷ್ಟಿ ಮಾಡಿಬಿಟ್ರೆ ಮಕ್ಕಳು ಪಾಪ್ಯುಲರ್ ಆಗೋದಕ್ಕೆ ಏನೆಲ್ಲ ಮಾಡ್ತಾರೆ. ಆ ಸ್ಕೂಲ್ ಮಕ್ಕಳು ಕುಡಿಯೋ ನೀರಿಗೆ ಆ ಹುಡುಗ ಪೆಸ್ಟಿಸೈಡ್ನ ಹಾಕ್ಬಿಟ್ಟಿತ್ತು, ಅಂದರೆ ಕೀಟನಾಶಕನ ಹಾಕ್ಬಿಟ್ಟಿತ್ತು. ಸೊ ಆ ಹುಡುಗನಿಗೆ ಸರಿಯಾದ ತಿಳುವಳಿಕೆನ ಕೊಡಬೇಕಿದೆ. ಇದ್ರ ಜೊತೆಗೆ ಬೆಳಗಾವಿಲಿ ಒಬ್ಬರು ಹೆಡ್ ಮಾಸ್ಟ್ರು, ಅವರು ಮುಸ್ಲಿಮ್ಸ್ ಆಗಿದ್ದರಿಂದ ಅವರನ್ನ ಅವ್ರಿಗೆ ಕೆಟ್ಟ ಹೆಸರು ಬರಬೇಕು, ಅವರನ್ನ ಟ್ರಾನ್ಸ್ಫರ್ ಮಾಡಿಬಿಡ್ಬೇಕು, ಇಲ್ಲ ಕೆಲಸದಿಂದ ತೆಗೆದಾಕ್ಬಿಡ್ಬೇಕು ಅಂತೇಳಿ ಅಲ್ಲಿಯ ಶ್ರೀರಾಮ್ ಸೇನೆ ಅನ್ನುವಂಥ ಒಂದು ಟೆರರಿಸ್ಟು ಭಯೋತ್ಪಾದಕ ಸಂಘಟನೆ ಅಲ್ಲಿ ಟ್ಯಾಂಕಲ್ಲಿ ಊಟಕ್ಕೆ ವಿಷನ ಬೆರೆಸಿತ್ತು. ಇದೆಷ್ಟು ಸರಿ? ನಿಜವಾಗ್ಲೂ ಈ ಒಂದು ಪ್ರಕರಣ ಎಲ್ಲರಲ್ಲೂ ರೊಚ್ಚಿಗೇಳಿಸ್ಬೇಕಾಗಿತ್ತು. ಆದರೆ ಇವರು ಶ್ರೀರಾಮನೋ ಇನ್ಯಾವುದೋ ಒಂದು ರಾಮನೋ ಈ ಥರದ್ರಲ್ಲಿ ಹಬ್ಬಗಳನ್ನ ಮಾಡಿ, ಈ ಹೆಸರಲ್ಲಿ ಆಡಬಾರ್ದ ನಾಟಕಗಳನ್ನ ಕತೆಗಳನ್ನೆಲ್ಲ ಮಾಡಿ ಮಾಡಿ ಅವ್ರ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಬರುವಂಗೆ ಮಾಡಿಬಿಟ್ಟಿದ್ದಾರೆ. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ ಇಲ್ಲಿ ಇರುವಂಥ ಏನು ಭಯೋತ್ಪಾದಕ ಸಂಘಟನೆಗಳು ಆರ್ ಎಸ್ ಎಸ್ಸು ಮತ್ತು ಇನ್ನು ರಾಜಕೀಯವಾಗಿ ಬಿ ಜೆ ಪಿ ಇದೆಯಲ್ಲ, ಹಂಗಂದರೆ ಕಾಂಗ್ರೆಸ್ ಏನು ಭಾಳ ಸೂಪರ್ ಅಂತಲ್ಲ, ಇವರುಗಳು ಭಾಳ ಕೆಟ್ಟ ನೀತಿ, ಕೆಟ್ಟ ವಿಚಾರಧಾರೆ, ಯಾವಾಗ್ಲೂ ಜಾತಿವಾದ ಜಾಸ್ತಿ ಮಾಡೋದು, ಕೋಮುವಾದ ಜಾಸ್ತಿ ಮಾಡೋದು, ಮತ್ತು ಆ ಹೆಣ್ಣುಮಕ್ಕಳು ಓದ್ದಂಗೆ ಮಾಡೋದು, ತಡೆಯೋದು, ಅವ್ರಿಗೆ ಕಿರುಕುಳ ಕೊಡೋದು, ಇಂಥದೇ ವಿಚಾರಧಾರೆನ ಇಟ್ಕೊಂಡು ಆ ಸಂಘಟನೆಗಳನ್ನ ಕಟ್ಕೊಂಡಿದ್ದಾರೆ. ಸಾಕಷ್ಟು ಹಿಂದೂ ಜಾಗರಣ ವೇದಿಕೆ, ಇನ್ಯಾವುದೋ ಶ್ರೀರಾಮ್ ಸೇನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಈ ಥರ ಒಂದಷ್ಟು ಬೇರೆ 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 ಹೆಸರಲ್ಲಿ ಮಾಡ್ಕೊಂಡಿದ್ದಾರೆ. ಹಂಗನ್ಬಿಟ್ಟು ಇದರಲ್ಲಿ ಇರೋರು ಎಲ್ಲರೂ ಹಂಗೆ ಮಾಡ್ತಾರ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇದರಲ್ಲಿ ತುಂಬ ಜನ ಅದನ್ನು ನಂಬ್ಕೊಬಿಟ್ಟಿದ್ದಾರೆ. ಓ, ನಿಜವಾಗ್ಲೂ ಇದು ನಾವೆಲ್ಲ ಒಂದು ಹಿಂದೂ ಅಂತ ಇದೀವಿ, ಈ ಥರದ್ದು ಕಾಗಕ್ಕ ಗೂಬಕ್ಕನ ಕತೆಗಳನ್ನ ನಂಬ್ಕೊಬಿಟ್ಟಿದ್ದಾರೆ. ಅವರು ಇದನ್ನು ತಿಳ್ಕೋಬೇಕು, ಇವೆಲ್ಲವೂ ಕತೆಗಳಷ್ಟೇ. ಈ ಹಿಂದೂ ಅನ್ನುವಂಥದ್ದು ಅದೇನೋ ಸಿಂಧು ನದಿ ಅದು ಇದು ಏನೇನೋ ಕತೆಗಳು ಹೇಳ್ತಾರೆ. ಆದರೆ ಈ ಹಿಂದೂ ಅನ್ನುವಂಥದ್ದು ಯಾವಾಗ ಚಾಲ್ತಿಗೆ ಬರುತ್ತೆ ಅಂದರೆ, ಅಲ್ಲಿ ಯಾರೋ ಒಬ್ಬರು ಮುಸ್ಲಿಮ್ಸ್ ಇದ್ದಾಗ, ಕ್ರಿಶ್ಚಿಯನ್ಸ್ ಇದ್ದಾಗ ಮಾತ್ರನೇ ಚಾಲ್ತಿಗೆ ಬರುತ್ತೆ. ಇನ್ನು ಮಿಕ್ಕಿದಂಥ ಸಮಯದಲ್ಲಿ ಒಕ್ಕಲಿಗ, ಕುರುಬ, ಲಿಂಗಾಯತ, ಇನ್ನೇನು ಎಸ್ ಸಿ ಎಸ್ ಟಿ ಈ ಥರದ್ದನ್ನೇ ಆ ಕ್ಯಾಸ್ಟ್ ವಾರನ್ನೇ ಡಿವಿಷನ್ ಆಗಿರ್ತೀವಿ. ಹಾಗಾಗಿ ಈ ಇಂಥ ವಿಚಾರಗಳಲ್ಲಿ, ಈ ಜಾತಿ ಧರ್ಮ ಈ ವಿಚಾರಗಳಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ನಾವು ಗ್ರಹಿಸಬೇಕಾಗತ್ತೆ. ಮತ್ತು ಇವನ್ನ ಗ್ರಹಿಸಿದ ತಕ್ಷಣವೇ ಅವನ್ನ ಜಾಸ್ತಿ ಮಾಡಬೇಕು ಅಂತಲ್ಲ. ಮತ್ತು ಈ ಸಮಾಜದಲ್ಲಿ ಇವೆಲ್ಲ ಇದೆ, ದೇವರಂತೂ ಇಲ್ಲ, ಆದರೆ ಈ ಜಾತಿ ಧರ್ಮ ಇವೆಲ್ಲ ಇದೆ. ಕೆಲವೊಂದು ಧರ್ಮಗಳು ಈ ಏನು ಈ ಜಾತಿ ವ್ಯವಸ್ಥೆಯಿಂದ ಅಸ್ಪೃಶ್ಯತೆ ಕ್ರಿಯೇಟ್ ಆಗಿದೆ, ಇದನ್ನು ತೊಡೆದಾಕೋದಕ್ಕೆ ಹುಟ್ಟಂಥವು ಅವು ಇವತ್ತು ಏನೇನೋ ಬೇರೆ ಬೇರೆ ಮೂಢನಂಬಿಕೆಗಳನ್ನ ಅಳವಡಿಸ್ಕೊಂಡ್ಬಿಟ್ಟಿದ್ವಿ. ಹಂಗಂದ್ಬಿಟ್ಟು ನಾವು ಎಲ್ಲವನ್ನೂ ಒಂದೇ ತಕಡಿಲಿ ಹಾಕಿ ತೂಗೋದಕ್ಕಾಗೋದಿಲ್ಲ. ಇನ್ನು ಏನು ಈ ಬೆಳಗಾವಿ ಜಿಲ್ಲೆಯಲ್ಲಿ ಈ ಪ್ರಕರಣ ಆಗಿದೆ, ಆ ಮಾಸ್ಟ್ರನ್ನ ಕೆಟ್ಟ ಹೆಸರು ತರೋದಕ್ಕೆ ಊಟದಲ್ಲಿ ಮಕ್ಕಳಿಗೆ ವಿಷ ಹಾಕ್ತಾರೆ ಅಂತಂದರೆ ಇವರು ಯಾವ ಮಟ್ಟದ ಟೆರರಿಸ್ಟ್ಗಳಿರ್ಬೇಕು, ಎಂಥ ವಿಚಾರಧಾರೆ ಮೇಲೆ ಇವರು ಕೆಲಸ ಮಾಡ್ತಾ ಇರಬೇಕು. ಇದಕ್ಕೆ ಸಿವಿಯರ್ ಪನಿಷ್ಮೆಂಟ್ ಆಗಬೇಕು, ಮತ್ತು ಇದ್ರದ್ದು ಫಾಲೋ ಅಪ್ ಆಗಬೇಕು. ಇವ್ರಿಗೆ ಏನು ಪನಿಷ್ಮೆಂಟ್ ಆಗುತ್ತೆ ಅದು ಎಲ್ಲರಿಗೂ ಗೊತ್ತಾಗಬೇಕು. ಆದರೆ ಇಲ್ಲಿ ಮೀಡಿಯಾಗಳು ಏನು ಮಾಡ್ತವೆ ಅಂದರೆ ಅದೊಂದು ಸಣ್ಣ ಸುದ್ದಿ ಮಾಡಿಬಿಟ್ಟು ಅದನ್ನು ಸಾಗಾಕ್ತಾ ಇದ್ದಾರೆ. ಇದು ಏನಾದರೂ ನೀವು ಕಲ್ಪನೆ ಮಾಡ್ಕೊಳ್ಳಿ, ಆ ಈ ರೀತಿಯ ಕೋಮು ಭಾವನೆಗಳನ್ನ ಕೆರಳಿಸೋದಕ್ಕೋಸ್ಕರ ಅದು ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ ಈ ಥರ ಹಾಕಿದ್ರೆ ಯಾರು ಓದೋದಕ್ಕೆ ಕಳಿಸ್ತಾರೆ? ಭಯ ಆಗಲ್ವ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳ್ಸೋಕ್ಕೆ? ಮತ್ತು ಇದ್ರ ಹಿಂದೆ ಬರೀ ಇದೊಂದೇ ವಿಚಾರ ಇದೆ ಅಂತಲ್ಲ, ಈ ಪ್ರೈವೇಟ್ ಸ್ಕೂಲ್ಗಳ ಲಾಬಿ ಕೂಡ ಇರುತ್ತೆ. ಯಾವಾಗ ಕೆಟ್ಟ ಹೆಸರು ಬರುತ್ತೋ ಸ್ಕೂಲ್ಗ ಸರ್ಕಾರಿ ಸ್ಕೂಲ್ಗಳಿಗೆ, ಆ ಪ್ರೈವೇಟ್ ಸ್ಕೂಲ್ಗಳಿಗೆ ಲಾಭ ಆಗುತ್ತೆ ಅನ್ನುವ ಕಾರಣನೂ ಕೂಡ ಇದರಿಂದ ಇರುತ್ತೆ. ಇನ್ನು ಪ್ರೈವೇಟ್ ಸ್ಕೂಲ್ಗಳ ಬಗ್ಗೆ ಯಾಕೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ಳಲ್ಲ ಸರ್ಕಾರದವರು ಅಂತಂದರೆ, ಏನು ಸರ್ಕಾರ ರಚಿಸಿದ್ದಾರೆ ಅದು ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಇದರಲ್ಲಿ ಇರುವ ಎಮ್ ಎಲ್ ಎಗಳು, ಎಂ ಪಿಗಳು, ಲೀಡ್ರ್ಗಳು ಇವ್ರುಗಳ್ದೇನೆ ಸ್ಕೂಲು ಕಾಲೇಜ್ಗಳು ಇರ್ತವೆ. ಹಾಗಾಗಿ ಇವ್ರಿಗೆಲ್ಲ ಇದೊಂದು ಇನ್ಕಮ್ ಸೋರ್ಸ್ ಆಗ್ಬಿಟ್ಟಿದೆ. ನಮ್ಮಂಥ ನಿಮ್ಮಂಥ ಜನಸಾಮಾನ್ಯರು ದನಿ ಮಾಡ್ದೇನೆ, ಇದೊಂದು ಜನಾಂದೋಲನ ಆಗದೇನೆ ಇವರು ಯಾವ ಕಾರಣಕ್ಕೂ ಕೂಡ ಈ ವ್ಯವಸ್ಥೆನ ತಿದ್ದುಪಡಿ ಮಾಡೋದಿಲ್ಲ. ಕಾನ್ಸ್ಟಿಟ್ಯೂಷನಲ್ಲಿ ಅದು ನೀವು ಉಚಿತವಾಗಿ ಕೊಡಲೇಬೇಕು ಅಂತ ಇಲ್ಲ, ಅದೇ ಲೂಪ್ ಹೋಲ್ನ ಇವರು ಇಟ್ಕೊಂಡು ಇವರು ಹೆಂಗೆ ಬೇಕೇ ಹಂಗೆ ಈ ಒಂದು ಶಿಕ್ಷಣ ವ್ಯವಸ್ಥೆನ ಮುನ್ನಡೆಸ್ತಾ ಇದ್ದಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಏನು ಅಂತಂದರೆ, ಮೈಸೂರು ವಿ ವಿ ಅಲ್ಲಿ ಏನು ಮಾಸ್ಟರ್ ಡಿಗ್ರಿ ಕೋರ್ಸ್ಗಳಿದೆ, ಅದಕ್ಕೆ ಜನನೇ ಬರ್ತಾ ಇಲ್ಲ, ಸುಮಾರು ಬ್ರ್ಯಾಂಚ್ಗಳನ್ನ ಮುಚ್ತಾ ಇದ್ದೀವಿ ಅಂತ ಪೇಪರಲ್ಲಿ ಓದಿದೆ. ಭಾಳ ಬೇಸರ ಆಯಿತು. ಆದರೆ ಅದಕ್ಕೆ ಅವರು ಕೊಟ್ಟಿರುವ ಕೆಲವು ಕಾರಣಗಳು ವ್ಯಾಲಿಡ್ ಕಾರಣಗಳು ಇರು ಅನಿಸುತ್ತೆ, ಆದರೆ ನಿಜವಾಗ್ಲೂ ಅವು ವ್ಯಾಲಿಡ್ ಕಾರಣಗಳಲ್ಲ. ಅದರಲ್ಲಿ ಮೊದಲನೇದಾಗಿ ಕೊಟ್ಟಿರೋದು, ಜಿಲ್ಲೆಗೆ ಒಂದು ವಿ ವಿ ಮಾಡಿದ್ರು ಅದರಿಂದ ಮೈಸೂರು ವಿ ವಿಗೆ ಬರ್ತಾ ಇಲ್ಲ. ಅಲ್ಲ ಸಾರ್, ಪ್ರತಿ ಡಿಸ್ಟಿಕಲ್ಲೂ ಪ್ರತಿ ವರ್ಷ ಕನಿಷ್ಠ ಐವತ್ತು ಸಾವಿರ ಜನ ಎಲ್ ಕೆ ಜಿಗೆ ಸೇರ್ತಾರೆ. ಅವರಲ್ಲಿ ಒಂದು ಐದು ಸಾವಿರ ಜನ ಹತ್ತು ಸಾವಿರ ಜನ ಅಂದರೆ ಹತ್ತು ಸಾವಿರ ಜನ ಅಂತಂದ್ರೂ ಐವತ್ತು ಸಾವಿರದಲ್ಲಿ ಹತ್ತು ಸಾವಿರ ಒಂದು ಇಪ್ಪತ್ತು ಪರ್ಸೆಂಟ್ ಆದ್ರೂ ಮಾಸ್ಟರ್ ಡಿಗ್ರಿಗೆ ಬರ್ಬೇಕಲ್ವಾ, ಬರ್ತಾ ಇಲ್ಲ. ಅವ್ರು ಈ ಮಾಸ್ಟರ್ ಡಿಗ್ರಿಗಿರಲಿ, ಡಿಗ್ರಿಗೇನೆ ಅಷ್ಟು ಜನ ಬರ್ತಾ ಇಲ್ಲ. ಹಾಗಾಗಿ ಈ ರೀತಿಯ ಸಬೂಬುಗಳು ತಪ್ಪಾಗ್ತವೆ. ಇಲ್ಲಿ ಒನ್ಸ್ ಅಗೇನ್ ಪ್ರಾಬ್ಲಮ್ ಇರೋದು ಏನು, ಈ ಖಾಸಗಿ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, ಈ ಪ್ರೈವೇಟು ಯೂನಿವರ್ಸಿಟಿಗಳಿಗೆ ಪರ್ಮಿಷನ್ ಕೊಟ್ಕೊಂಡು ಪ್ರೈವೇಟ್ ಯೂನಿವರ್ಸಿಟಿಗಳನ್ನ ಇದೇ ರಾಜಕಾರಣಿಗಳು ಲೂಟಿ ಹೊಡೆಯೋದಕ್ಕೋಸ್ಕರ ತಗೊಂಡಿದ್ರಲ್ಲ, ಇದೇ ಮೇಯ್ನು ಪ್ರಾಬ್ಲಮ್ಮು. ಮತ್ತು ಮ ಏನು ಶಿಕ್ಷಣ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಇದ್ದರು, ಇವರು ಒಂದು ಆದೇಶನ ಹೊರಡಿಸಿದ್ದಾರೆ, ಇನ್ಮೇಲೆ ಸ್ಕೂಲ್ ಮಕ್ಕಳುಗಳನ್ನ ಯಾವುದೇ ಸಭಾ ಸಮಾರ ಸಭೆ ಸಮಾರಂಭಗಳಿಗೆ ಕರ್ಕೊಂಡು ಹೋಗಂಗಿಲ್ಲ. ಇಲ್ಲಿ ನಾಡು ನುಡಿ ವಿಚಾರವಾಗಿ ನಡೆಯುವಂಥ ಸಭೆ ಸಮಾರಂಭಗಳಿಗೂ ಅವರು ನಿರ್ಬಂಧ ಹೇರಿದ್ದಾರೆ, ಅದು ತಪ್ಪಾಗುತ್ತೆ. ರಾಜಕೀಯ ಸಮಾವೇಶಗಳಿಗೆ ಕರ್ಕೊ ಹೋಗ್ಬೇಡಿ, ಅದು ಕರೆಕ್ಟ್. ಅದು ಈಗ ನೋಡಿ, ರಾಜಕೀಯ ವಿಚಾರ ಇರ್ಬೋದು, ಇಲ್ಲ ಸರ್ಕಾರದ ವಿಚಾರನೇ ಇದೆ. ಈಗ ಭಾನುವಾರ ಮೆಟ್ರೋ ಓಪನ್ಗೂ ಕೂಡ ಸ್ಕೂಲ್ ಮಕ್ಕಳನ್ನ ದುರ್ಬಳಕೆ ಮಾಡಿದ್ರು. ಅದಕ್ಕೆ ಏನು ಅವರೊಬ್ಬರು ಆ್ಯಕ್ಟಿಂಗ್ ಮಿನಿಸ್ಟ್ರ್ ಇದ್ದಾರಲ್ಲ, ಆ್ಯಕ್ಟಿಂಗ್ ಪ್ರೈಮ್ ಮಿನಿಸ್ಟ್ರು, ಅವ್ರಿಗೆ ಎಲ್ಲ ನೋಬೆಲ್ ಅವಾರ್ಡಿಂದ ಹಿಡಿದು ಆಸ್ಕರ್ ಅವಾರ್ಡು ಪ್ರತಿಯೊಂದು ಯಾವ್ಯಾವ ಅವಾರ್ಡ್ ಇದೆಯೋ ಎಲ್ಲ ವರ್ಗದ್ದನ್ನು ಅದನ್ನು ಕೊಟ್ಬಿಡ್ಬೇಕು. ಆ ಆ ಮನುಷ್ಯನ ಕರೆಸಿ ಇಲ್ಲಿ ಇವ್ರದ್ದೇನು ರಾಜಕೀಯ ಇತ್ತೋ ಗೊತ್ತಿಲ್ಲ, ಇಲ್ಲಿಯ ರಾಜ್ಯ ಸರ್ಕಾರದ್ದು ಅವರು ಒಂದು ಕೆಲಸ ಏನು ಮಾಡಿದ್ರು ಅಂದರೆ, ನೀವು ನಮ್ಗೆ ಸರಿಯಾಗಿ ಅನುದಾನ ಕೊಡ್ತಾಯಿಲ್ಲ ಅಂತ ಆ ಮನುಷ್ಯನಿಗೆ ಅರ್ಥ ಆಯಿತೋ ಅರ್ಥ ಆಗಲಿಲ್ವೋ, ಸುಮ್ಮನೆ ಎಲ್ಲದಕ್ಕೂ ವೇದಿಕೆ ಮೇಲೇ ನಕ್ಕ ನಕ್ಕದ ಕೂತಿರ್ತಾರೆ. ಅದನ್ನು ತಿಳಿಸಿದ್ರು ಇಲ್ಲಿಯ ಮುಖ್ಯಮಂತ್ರಿ. ಮತ್ತು ಮೆಟ್ರೋ ಉದ್ಘಾಟನೆ ನೆಪದಲ್ಲಿ C M D C M P M ಎಲ್ಲ ಓಡಾಡಿದ್ರು ಆ ಮೆಟ್ರೋದಲ್ಲಿ. ಅದರಲ್ಲಿ ಸ್ಕೂಲ್ ಮಕ್ಕಳನ್ನ ದುರ್ಬಳಕೆ ಮಾಡ್ಕೊಂಡ್ರು. ಅದು ಭಾನುವಾರ ಯಾರು ಯೂನಿಫಾರ್ಮ್ ಹಾಕೊಂಡು ಸ್ಕೂಲ್ಗೆ ಬಂದಿರ್ತಾರೆ. ಈ ರೀತಿಯ ಕೆಲಸ ಮಾಡೋದ್ರಿಂದ ಈ ರಾಜಕಾರಣಿಗಳು ಮತ್ತು ಆಡಳಿತ ಪಕ್ಷಗಳು ನೋಡಿ, ನಾಡು ನುಡಿ ವಿಚಾರಕ್ಕೂ ಇನ್ಮೇಲೆ ಸ್ಕೂಲ್ ಮಕ್ಳುಗಳನ್ನ ನಾವು ಇನ್ವಾಲ್ವ್ ಮಾಡೋಂಗಿಲ್ಲ ಅನ್ನುವಂಥ ಆದೇಶ ಆಗಿದೆ. ಇದನ್ನು ಮತ್ತೆ ಮರುಪರಿಶೀಲನೆ ಮಾಡಿ ಇದನ್ನು ತಿದ್ದುಪಡಿ ಮಾಡಬೇಕು. ಏನು ಈ ಆರ್ಡ್ರ್ ಮಾಡಿದ್ದಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಅದನ್ನು ವಾಪಸ್ ತಗೋಬೇಕು ಅಂತ ಹೇಳ್ತಾ, ಈ ಒಂದು ಶೈಕ್ಷಣಿಕ ವಿಚಾರವಾಗಿ ನಾನೇನು ನಾಲ್ಕು ವಿಚಾರಗಳನ್ನ ತಿಳಿಸ್ದೆ. ಒಂದು ಈ ಎರಡು ನುಡಿ ಪದ್ಧತಿದಿರ್ಬೋದು, ಇನ್ನೊಂದು ಸ್ಕೂಲ್ ಮಕ್ಕಳಿಗೆ ವಿಷ ಹಾಕುವಂಥ ವಿಚಾರ ಇರ್ಬೋದು, ಇನ್ನು ಮತ್ತೆ ಮೂರನೇದು ಈ ಒಂದು ಯೂನಿವರ್ಸಿಟಿಗಳ ಮಟ್ಟದಲ್ಲಿ ಸೇರ್ಕೊಳ್ಳೋದು ಕುಸಿತ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರಲ್ಲ, ಈ ವಿಚಾರ ಇರ್ಬೋದು. ಇನ್ನು ಸಭೆ ಸಮಾರಂಭಗಳಿಗೆ ಶಾಲಾ ಮಕ್ಕಳನ್ನ ಭಾಗವಹಿಸುವಿಕೆ ಇದ್ರ ಬಗ್ಗೆ ಇರ್ಬೋದು. ಈ ನಾಲ್ಕು ವಿಚಾರಗಳು ತುಂಬ ತುಂಬ ಅವಶ್ಯವಾದ ವಿಚಾರಗಳು. ಯಾವಾಗ ಹೆಚ್ಚು ಜನಕ್ಕೆ ಈ ವಿಚಾರಗಳು ಅವಶ್ಯ, ಭಾಳ ಅನಿವಾರ್ಯ ಅಂತ ಅನಿಸುತ್ತೋ ಅವತ್ತು ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಶರಣು. Thank you.